Yes ma'am.
Congratulations.
Thank you ma'am.
Have a safe pregnancy, healthy babies and joyful parenthood.
Thank you ma'am. Thank you.
Tips.
Thank you.
ನೋಡಿ ಎಷ್ಟು ಚೆನ್ನಾಗಿದೆ
Thank you.
ಇದರಲ್ಲಿ ಸ್ವಲ್ಪ ಇನ್ಸ್ಪೈರಿಂಗ್ ಸ್ಟೋರೀಸ್, ನಮ್ದು medical director doctor Asha Vijay stories ಇದೆ.
Okay ma'am.
ಆಮೇಲೆ ಓದ್ಕೊಳ್ರಿ, ಇನ್ಸ್ಪೈರಿಂಗ್ ಇರುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಹ್ಞೂ
Okay ma'am, thank you.
Happy evening ma'am. Happy evening sir.
Happy evening ma'am.
ನಿಮ್ಮ ಹೆಸರು?
Thank you.
ನಾ ನಮ್ಮ ಹಸ್ಬೆಂಡ್ ಹೆಸರು.
ಮದುವೆ ಆಗಿ ಎಷ್ಟು ವರ್ಷ ಆಗಿದೆ?
ನಮ್ಮದು ಸಿಕ್ಸ್ ಇಯರ್ಸ್ ಆಗಿದೆ ಮ್ಯಾಮ್ ಮದುವೆ ಆಗಿ.
ಎಲ್ಲಿಂದ ಬರ್ತಾ ಇರೋದು?
ನಾವು ಬ್ಯಾಂಗ್ಳೂರು ಯೂನಿವರ್ಸಿಟಿ, ಕೆಂಗೇರಿ ಸೈಡ್.
ನಮ್ GarbhaGudi ಹೇಗ್ ಗೊತ್ತಾಯ್ತು ನಿಮ್ಗೆ?
ನಮಗೆ ನಮ್ಮ ಮಾವಂಗೆ ಟ್ರೀಟ್ಮೆಂಟ್ ಕೊಟ್ಟಿದ್ರು ನರ್ಸು, ಅವ್ರು ನಮಗೆ ಇಲ್ಲಿ ರೆಫರ್ ಮಾಡಿದ್ದು.
ಇಲ್ಲಿ ಬರೋಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲಾದ್ರೂ ಕನ್ಸಲ್ಟೇಷನ್?
ಬೇರೆ ಕಡೆ ಹೋಗಿದ್ವಿ, ಟೂ ಟೈಮ್ಸ್ ಫೇಲ್ಯೂರ್ ಆಯಿತು. ಇಲ್ಲಿ ಬಂದಮೇಲೆ ರಾಜಮ್ಮ ಮ್ಯಾಮಿಂದ ನಮಗೆ ಸಕ್ಸಸ್ ಸಿಕ್ತು.
ಫಸ್ಟ್ ಟೈಮ್ ನಮ್ ಗರ್ಭಗುಡಿಗೆ ಬಂದಾಗ ನಿಮ್ಗೆ ಹೇಗ್ ಅನ್ಸ್ತು, ಹೇಗ್ ಫೀಲ್ ಆಗ್ತಾ ಇತ್ತು ಎಂಟ್ರಿ ಆಗಿದ ತಕ್ಷಣ?
ಪಾಸಿಟಿವ್ ಇತ್ತು, ಒಳ್ಳೇದಾಗುತ್ತೆ ಅಂತಲೇ ಬಂದಿದ್ದು.
ನಿಮ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳಿ. ಡೇ ಒನ್ ಇಂದ ಇಲ್ಲಿ ತನಕ ನಮ್ ಜೊತೆಲಿ ಇದ್ದೀರಾ, ಹೇಗ್ ಅನ್ಸ್ತಾ ಇದೆ? ನಮ್ ಡಾಕ್ಟರ್ಸ್ ಕಡೆಯಿಂದ, ನಮ್ ಸ್ಟಾಫ್ ಕಡೆಯಿಂದ, ನಮ್ ನರ್ಸಿಂಗ್ ಟೀಮ್ ಕಡೆಯಿಂದ ಏನಾದ್ರು ಹೇಳ್ಬೇಕಂತ ಅನ್ಸಿದ್ಯಾ?
ಎಲ್ಲ ಚೆನ್ನಾಗಿದೆ ಮ್ಯಾಮ್. ಮ್ಯಾಮು ತುಂಬ ಸಪೋರ್ಟಿವ್, ಫ್ರೆಂಡ್ಲಿ. ಏನೇ ಇದ್ದರೂ ಮ್ಯಾಮ್ ಹತ್ರ ಕೇಳ್ಬೋದಿತ್ತು, ಏನೇ ಕ್ವೆಶನ್ ಇದ್ದರೂ ಕೇಳ್ಬೋದು ಕೇಳ್ಬೋದಿತ್ತು. ಮ್ಯಾಮು ಆನ್ಸರ್ ಮಾಡ್ತಾಯಿದ್ರು.
ನಾವು ಬರ್ತಾ ಭಯದಿಂದನೇ ಬರ್ತಾ ಇದ್ವಿ, ಹೋಗ್ತಾ ಸೊಲ್ಯೂಷನ್ ಹೋಗ್ತಾ ಇದ್ವಿ.
ಮತ್ತು ಸ್ಟಾಫ್ಸು ಅಷ್ಟೇ
ಸೊ ಯಾವುದಕ್ಕೂ ರಾಜಮ್ಮ ಮೇಡಮ್ ನಮಗೆ ತುಂಬಾ ಸಪೋರ್ಟಿಂಗ್ ಆಗಿ ಪ್ರತಿಯೊಂದಕ್ಕೂ ನಮಗೆ ಗೈಡೆನ್ಸ್ ಕೊಟ್ಟು, ಇನ್ಸ್ಟ್ರಕ್ಷನ್ಸ್ ಕೊಟ್ಟು ನಮ್ಮ ಇಲ್ಲಿ
ಸಪೋರ್ಟಿವ್ ಆಗಿದ್ದರು. ನರ್ಸಿಂಗ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸ್ಟಾಫ್ಸ್ ಆಗಿರ್ಬೋದು, ಫಾರ್ಮಸಿ ಮತ್ತು ಯೋಗ ಕ್ಲಾಸ್ ಅಟೆಂಡ್ ಮಾಡ್ತಾಯಿದ್ವಿ, ಸುರಕ್ಷಾ ಮ್ಯಾಮ್. ಸೊ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ಇವ್ರ ಟ್ರೀಟ್ಮೆಂಟ್ ಅಲ್ಲೆಲ್ಲ ಯಾವ ತರ ರೆಸ್ಪಾನ್ಸ್ ಮಾಡ್ತಾ ಇದ್ರು?
ತುಂಬ ಸಾಫ್ಟ್ ಸ್ಪೋಕನ್. ಆಮೇಲೆ ಏನು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ ಅಂತಲೂ ಕರೆಕ್ಟಾಗಿ ಮಾಡ್ತಾರೆ. ಇಲ್ಲೇ ರೆಫರಲ್ ಲೆಟರ್ ಕೊಟ್ಟಿದ್ರು ಕರೆಕ್ಟಾಗಿ ಹೋಗಿ ಕರೆಕ್ಟಾಗಿ ಟೆಸ್ಟ್ಗಳೆಲ್ಲ ಮಾಡ್ತಾರೆ. ತುಂಬ ಒಳ್ಳೆ patient.
Thank you ma'am.
Egg pickup ಎಲ್ಲ ಆಯ್ತು, ಆಮೇಲೆ ಟ್ರಾನ್ಸ್ಫರ್ ಟೈಮ್ ಬಂತು. ಟ್ರಾನ್ಸ್ಫರ್ ಎಲ್ಲ ಆದ್ಮೇಲೆ ನಮ್ ಕಡೆಯಿಂದ I P L service ಅಂತ ಕೊಟ್ವಿ, ಅದು ನಿಮ್ಗೆ ಯಾವ ತರ ಯೂಸ್ಫುಲ್ ಆಯ್ತು?
Yes ma'am, ತುಂಬ ಯೂಸ್ಫುಲ್ ಆಯಿತು ಮ್ಯಾಮ್.
ತುಂಬಾ ಯೂಸ್ಫುಲ್ ಆಯ್ತು ಮೇಡಮ್. ಇಲ್ಲ
ಆನ್ ಟೈಮಿಗೆ ಬರ್ತಾಯಿದ್ರು, ಮತ್ತು ಫಾಲೋಅಪ್ ಆಗಿರ್ಬೋದು, ಫಾಲೋಅಪ್ ಕಾಲ್ಸ್ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರಿ.
ನಾವು ಬೇರೆ ಕಡೆ ತಗ್ಸ್ಕೊಂಡಿದ್ರು injections, I P L tablets ಅಷ್ಟು ಟೈಮ್ ಪಿಕಪ್ ಮಾಡೋಕ್ಕಾಗ್ತಿರಲ್ಲ, ಮತ್ತೆ ಅಷ್ಟು ಯೂಸ್ಫುಲ್ ಆಗ್ತಾ ಇತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ I P L ಸರ್ವಿಸಿಂದ ನಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಸೊ ಕರೆಕ್ಟ್ ಟೈಮ್ಗೆ ಬಂದು ಇಂಜೆಕ್ಷನ್ ಕೊಡೋದಾಗಲಿ, ಅವರು ನಾವು ಏನೇ ಟ್ಯಾಬ್ಲೆಟ್ಸ್ ಆರ್ಡ್ರ್ ಮಾಡಿದ್ರೆ ತಂದು ಕೊಡೋದಾಗಲಿ, ಸೊ ಪ್ರತಿಯೊಂದಕ್ಕೂ ನಮಗೆ ಯೂಸ್ಫುಲ್ ಮಾಡಿದ್ದಾರೆ.
ಹೌದು ಸರ್.
ಮತ್ತು ಕೆಲವೊಂದು ಇಂಜೆಕ್ಷನ್ಸ್ನ ಅವರು ಬಾಕ್ಸಲ್ಲಿ ತೊಗೊಂಡು ಬರ್ತಾಯಿದ್ರು. ಸೊ ಅದು ತುಂಬ ಹೆಲ್ಪ್ಫುಲ್. ನಾವೇ ಈಚೆ ತೊಗೊಂಡ್ರೆ ಅಷ್ಟು ಎಫೆಕ್ಟಿವ್ ಆಗಿ ಇರ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅವರು ಆ ಬಾಕ್ಸಲ್ಲಿ ತಂದು ಅಲ್ಲೇ ಕೊಟ್ಟು ಹೋಗ್ತಾಯಿದ್ರು.
ಕೋಲ್ಡ್ ಇಂಜೆಕ್ಷನ್ಸ್.
ಅದು ನಮಗೆ ತುಂಬ ಯೂಸ್ ಆಗಿದೆ.
ಯಾಕಂದ್ರೆ ಇಂಥ ಬ್ಯುಸಿ ಶೆಡ್ಯೂಲ್ ಅಲ್ಲಿ, ಇಂಥ ಟ್ರಾಫಿಕ್ ಅಲ್ಲಿ ಪದೇ ಪದೇ ಓಡಾಡೋದೆಲ್ಲ ಮಾಡಬಾರ್ದು ಅಂತಾನೆ ಈ ಸರ್ವಿಸ್ ನಮ್ ಕಡೆಯಿಂದ
ಹೌದು
ಹೌದು ಮ್ಯಾಮ್, ತುಂಬ ಯೂಸ್ಫುಲ್ ಇದೆ ಇದು.
ಕೊಟ್ಟಿರೋದು, ಕಪಲ್ಸ್ಗೆ ಹೆಲ್ಪ್ ಆಗ್ಲಿ ಅಂತಾನೆ.
ಈ ಸರ್ವಿಸ್ ತುಂಬ ಯೂಸ್ಫುಲ್ ಆಗಿದೆ.
First time beta H C G result ಅಲ್ಲಿ ಪಾಸಿಟಿವ್ ಅಂತ ಗೊತ್ತಾದ ತಕ್ಷಣ ನಿಮ್ ಮನೇಲಿ ಯಾವ ತರ ಸೆಲೆಬ್ರೇಷನ್ ಮಾಡಿದ್ರಿ?
ಅಯ್ಯೋ, ತುಂಬ ಖುಷಿ ಆಯಿತು ಮ್ಯಾಮ್. ಎರಡು ಫೇಲ್ಯೂರ್ ಆದಮೇಲೆ ಇದು ಸಕ್ಸಸ್ ಆದಮೇಲೆ ತುಂಬ ಖುಷಿ ಆಗುತ್ತೆ ಅಲ್ವಾ?
ಲಾಂಗ್ ಟೈಮ್ ನೀವು ನನ್ ಜೊತೆಲಿ ಇದ್ದೀರಾ.
ಹೌದು, Almost two years.
ಹೌದು ಮ್ಯಾಮ್.
ಹೌದು, ನಿಮ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳಿ ಸರ್, ಹೇಗ್ ಅನ್ಸ್ತು ನಿಮ್ಗೆ ಪಾಸಿಟಿವ್ ಅಂತ ಗೊತ್ತಾದ ತಕ್ಷಣ?
ನಮ್ಗೆ ತುಂಬ ಖುಷಿ ಆಯಿತು ಪಾಸಿಟಿವ್. ಅದೇ ಹೇಳಿದ್ನಲ್ಲ, ನಾವು ಈ ಹಾಸ್ಪಿಟ್ಲಿಗೆ ಬರ್ಬೇಕಾದ್ರೆ ಭಯದಿಂದನೇ ಬರ್ತಾ ಇದ್ವಿ. ಸೊ ಹೋಗ್ಬೇಕಾದ್ರೆ ಒಂದು ರಿಲ್ಯಾಕ್ಸ್ ಮೈಂಡಿಂದ ಹೋಗ್ತಾ ಇದ್ವಿ. ಸೊ ನಮ್ಮ ಮೇಡಮ್ ಕೂಡ ನಮಗೆ ಅಷ್ಟು ಧೈರ್ಯ ತುಂಬ್ತಾ ಇದ್ರು. ಏನೇ ನಾವು ಪ್ರಾಬ್ಲಮಲ್ಲಿ ನಾವು ಮೇಡಮ್ ಹತ್ರ ಎಕ್ಸ್ಪ್ಲೈನ್ ಮಾಡಿದಾಗ್ಲೂ ಅದಕ್ಕೊಂದು ಸೊಲ್ಯೂಷನ್ ಇಟ್ಟು ಅದಕ್ಕೆ ಧೈರ್ಯ ಕೊಟ್ಟು ಕಳಿಸ್ತಾ ಇದ್ರು. ಸೊ ನಮಗೆ ಇಲ್ಲಿಂದ ಹೋಗ್ಬೇಕಾದ್ರೆ ಫುಲ್ ರಿಲ್ಯಾಕ್ಸ್ ಮೈಂಡಲ್ಲೇ ನಾವು ಹೋಗ್ತಾ ಇದ್ವಿ. ಸೊ ಅದೊಂದು ನಮಗೆ ಹೆಲ್ಪ್ ಆಗಿದೆ. ಅಲ್ಲಿಂದ ನಾವು ಹಂಡ್ರೆಡ್ಸ್ ಆಫ್ ಕ್ವಶನ್ಸ್ ಅಲ್ಲಿ ತೊಗೊಂಬಂದಿರ್ತೀವಿ, ಮೇಡಮ್ ಹಂಗಾಗ್ಬೋದು ಹಿಂಗಾಗ್ಬಿಡ್ಬೋದೇನೋ ಅಂತ. ಬಟ್ ಮೇಡಮ್ ಯಾವುದಕ್ಕೂ ಎಲ್ಲಿ ಸೊಲ್ಯೂಷನ್ ಕೊಟ್ಟು ರಿಲ್ಯಾಕ್ಸ್ ಮೈಂಡಲ್ಲಿ ನಮ್ಮನ್ನು ಕಳಿಸ್ತಾ ಇದ್ರು ಈಚೆ ಕಡೆ. ಅದೊಂದು ತುಂಬ ಇಂಪಾರ್ಟೆಂಟ್.
ಇಷ್ಟ ದಿವಸ ನಮ್ ಸರ್ವಿಸ್ ತಗೊಂಡಿದ್ದೀರಾ, ಇಲ್ಲಿ ತನಕ ಏನಾದ್ರು ಚೇಂಜಸ್ ಬೇಕು ಅಂತ ಅನ್ಸಿದ್ಯಾ? ಏನಾದ್ರು ಫೀಡ್ಬ್ಯಾಕ್ಸ್ ನಿಮ್ದು?
ನೋ ಮ್ಯಾಮ್, ಎಲ್ಲ ಚೆನ್ನಾಗಿದೆ, ಏನೂ ಚೇಂಜಸ್ ಇಲ್ಲ, ಎಲ್ಲ ಚೆನ್ನಾಗಿದೆ.
ನಿಮ್ ತರ ಬೇರೆ ಕಪಲ್ಸ್ ಬರಕ್ಕೆ ಇಲ್ಲಿ ಸಜೆಸ್ಟ್ ಮಾಡ್ತೀರಾ?
ನಾವು ಹೇಳ್ತೀವಿ, ಸಜೆಸ್ಟ್ ಮಾಡ್ತೀವಿ.
Thank you so much ma'am, congratulations, have safe
Thank you
Thank you ma'am.
pregnancy.
thank you ma'am thank you thank you ma'am.
Thank you ma'am. Thank thank you.
Congratulation, thank you for doing this.